ಇದೇ ಗುಂಡಿಗಳು ಇದು ನೋಡಿ ಆಲ್ರೆಡಿ.
ನೋಡಿ, ಉದ್ದಕ್ಕೂ ಈ ಕಡೆ ರಸ್ತೆಯಿಂದ ಏನು ಅಲ್ಲಿ ಕೋಲಾರ ಶ್ರೀನಿವಾಸಪುರ ಮೇನ್ ರೋಡಿಂದ ಇದು ಇಲ್ಲಿವರೆಗೂ ಸಹ ಇನ್ನು ಮುಂದೆ ಆ ಅಣ್ಣೇನಹಳ್ಳಿವರೆಗೂ ಇನ್ನು ಮುಂದಕ್ಕೆ ಇದೇ ಆ ರಸ್ತೆ.
ಮೋರಿ ವ್ಯವಸ್ಥೆ ಸ್ವಲ್ಪ ಮಾಡಿಸ್ಬೇಕು, ಡ್ರೈನೇಜ್ ವ್ಯವಸ್ಥೆ ಇಲ್ಲ.
ಇನ್ನು ಒಂಚೂರು ಟೂ ವೀಲರ್ಗಳಂತೂ ಹೋಗೋಕ್ಕೆ ಆಗಲ್ಲ. ಎಷ್ಟು ಕಷ್ಟಪಡ್ತಾರೆ. ಯಾವ ಹಳ್ಳ ತಪ್ಪಿಸೋದು, ಯಾವ ಹಳ್ಳದಲ್ಲಿ ಬಿಡೋದು ಗಾಡಿನ ಗೊತ್ತಾಗೋದಿಲ್ಲ. ನೋಡಿ, ಪ್ರತಿ ಮಳೆ ಬಂದರೆ ಇಲ್ಲಿ ಉದ್ದಕ್ಕೂ ರಸ್ತೆ ಉದ್ದಕ್ಕೂ ಇದೇ ಹಳ್ಳ, ಇದೇ ನೀರು.
ರಸ್ತೆ ಯಾವುದು, ಚರಂಡಿ ಯಾವುದು ಎರಡು ಗೊತ್ತಾಗಲ್ಲ.
ಹ್ಞೂ.
ಮಳೆ ಬಂದು ನೀರು ಮನೆಗಳೊಳಗೆ ನುಗ್ತಾ ಇದಾವಪ್ಪ.
ಗುಂಡಿಗಳಲ್ಲಿ ಫುಲ್ಲು ಇಲ್ಲಿಂದ ಇಲ್ಲಿಗೆ ಸುಮಾರು ಅಂದ್ರೆ ನಾಲ್ಕೈದು ಜನ ಒಂದು ವಾರದಲ್ಲಿ ಬಿದ್ದಿರ್ತಾರೆ. ನಾಲ್ಕೈದು ಜನ ಇಲ್ಲಿಂದ ಇಲ್ಲಿಗೆ ನಾಲ್ಕೈದು ಜನ ಒಂದು ವಾರದಲ್ಲಿ ಬಿದ್ದಿರ್ತಾರೆ. ಮಳೆ ಬಂದ್ರೆ ಇಲ್ಲಿ ಓಡಾಡೋಕ್ಕೂ ಆಗಲ್ಲ. ಆಲ್ರೆಡಿ ಸಣ್ಣ ಪುಟ್ಟ ಗಾಯಗಳು, ಕೈಕಾಲೆಲ್ಲ ಮುರ್ಕೊಂಡು ಮನೇಲಿದ್ದಾರೆ. ತೇಪೆ ಯಾರು ತೇಪೆನೇ ಆಗಲಿ ನೋಡೋರೇ ಇಲ್ಲ, ಯಾರು ನೋಡೋರು ಇಲ್ಲ, ಯಾರು ಬರೋರು ಇಲ್ಲ.
ತೇಪೇನೂ ಇಲ್ಲ, ಎಂಥದ್ದು ಇಲ್ಲ.
ಈ ಸಂಬಂಧಪಟ್ಟಂಗೆ ಎಲ್ಲ ಇದಕ್ಕೂ ಎಲ್ಲ ಪೇಪರೆಲ್ಲ ಹಾಕ್ಸಿದ್ದೀವಿ, ಲೆಟ್ರು ಎಲ್ಲ ಹೋಗಿದೆ. ಯಾರು ಅಷ್ಟೇ ಇದು ಆಗಿದೆ ಕಾಮಗಾರಿ, ಇಂಥವ್ರ ಹೆಸರಿಗೆ ಆಗಿದೆ ಅಂತ PWD ಅವ್ರು ಇರ್ತಾರೆ. ಬಟ್ ಅಲ್ಲಿ ಇರೋರು ಯಾರು ರೋಡು ಕಾಮಗಾರಿನ ಕೈಗೆತ್ಕೊಂತ ಇಲ್ಲ. PWD ಅಧಿಕಾರಿಗಳು ಕೇಳಿದ್ರೆ ಇದು ಆಗಿದೆ, ಅವ್ರು ಮಾಡ್ತಾರೆ ಅಂತಾರೆ. ಯಾರ ಕಾಮಗಾರಿ ಟೆಂಡರ್ ಕೂಗಿರೋರು ಈ ಕಡೆ ಬರ್ತಾರೆ. ಇಲ್ಲಿ ಯಾವುದೇ ಗ್ರಾಮ ಪಂಚಾಯತಿ ಆಗಲಿ, ಇನ್ನೊಂದು ಅಧಿಕಾರಿಗಳಾಗಲಿ, ಮತ್ತು ಯಾವುದೇ ರಾಜಕೀಯನಾಗಲಿ ಈ ಊರೊಳಗಡೆ ನಾವು ಬಿಡೋದಕ್ಕಂತೂ ಬಿಡಲ್ಲ. ಹತ್ತಿರದಲ್ಲಿ ನಾವು ಮೇನ್ ರೋಡ್ ಬಂದ್ ಮಾಡಿ ಗಲಾಟೆ ಮಾಡೋ ಅಂತ ಒಂದು ವ್ಯವಸ್ಥೆ ಮಾಡೇ ಮಾಡ್ಕೊತೀವಿ ಪಕ್ಕ. ಇದೇ ಸೂಚನೆ ಮೇರೆಗೆ ಮೇನ್ ರೋಡ್ ಕೋಲಾರ ಮತ್ತು ಶ್ರೀನಿವಾಸಪುರ ಮೇನ್ ರೋಡ್ ಏನಿದೆ, ಮದನಪಲ್ಲಿ ಮಾರ್ಗ ಹೋಗೋ ರೋಡನ್ನು ನಾವು ಬ್ಲಾಕ್ ಮಾಡ್ತೀವಿ. ಬ್ಲಾಕ್ ಮಾಡಿ ಇದೇ ರೋಡಲ್ಲಿ ಬಸ್ಸುಗಳು ಹೋದ್ರೆ ಒಂದು ದಿವಸ ಎಲ್ಲ ಬೇಕಾದ್ರೆ ಗೊತ್ತಾಗಲ್ಲ ಅವ್ರಿಗೆ ಕಸ್ಟಮರ್ಗೆ. ರೋಡ್ ಅಂತೂ ಬ್ಲಾಕ್ ಮಾಡ್ತೀವಿ, ಟ್ರ್ಯಾಕ್ಟರ್ಗಳೆಲ್ಲ ಅಡ್ಡ.
ನಮ್ಮ ಅಂತ ನಮ್ಮದು ಇದೇ ಊರು ಕೊಡ್ಚೇರು, ದಳಸ್ನೂರು ಗ್ರಾಮ ಪಂಚಾಯತಿ. ಇಲ್ಲಿ ಸುಮಾರು 12-13 ವರ್ಷಗಳಿಂದ ಈ ರಸ್ತೆ ಕಾಮಗಾರಿ ನಡೆದಿಲ್ಲ. ಯಾವುದೇ ರಾಜಕಾರಣಿ ಬಂದರೆ ಕೇಳಿದ್ರೆ ರಸ್ತೆ ಹಿಂಗಿದೆ ಅಂತ, ಇದು ಗೆದ್ದ ತಕ್ಷಣ ಮಾಡಿಸ್ತೀವಿ ಅಂತಾರೆ. ಗೆದ್ದ ತಕ್ಷಣ ಮತ್ತೆ ಆ ಕಡೆ ಇಂದ ಈ ಕಡೆಗೆ ಪತ್ತೆನೇ ಇರಲ್ಲ. ಸುಮಾರು ಜನ ಇಲ್ಲಿ ಈ ರಸ್ತೆಯಿಂದ ಶ್ರೀನಿವಾಸಪುರದಿಂದ ಈ ಕಡೆಗೆ ಓಳೂರು, ಬೆಣ್ಣಂಗೂರು, ನಾಗನಾಯಕನಹಳ್ಳಿವರೆಗೂ ಬಸ್ಸುಗಳು ಹೋಗ್ತವೆ. ಸುಮಾರು 10 ಹಳ್ಳಿಗಳು ಅಂದರೆ ಗುಂಡಮನತ್ತ, ಕೊಡಚೇರು, ಪಡತಿನಹಳ್ಳಿ, ಅನ್ನೇನಹಳ್ಳಿ, ಓಳೂರು, ಗಟ್ಟಹಳ್ಳಿ, ನಾಗನಾಯಕನಹಳ್ಳಿ, ಬೆಣ್ಣಂಗೂರು, ಈ ಥರ ಸುಮಾರು 10 ಊರುಗಳಿಗೆ. ಮತ್ತೆ ಆ ಕಡೆಯಿಂದ ಇಲ್ಲಿ ಅಣ್ಣೇನಹಳ್ಳಿ ಕ್ರಾಸ್ ಆದರೆ ಎಂದು ರಾಂಪುರ, ಗುಮ್ಮರೆಡ್ಡಿಪುರ ಆ ಕಡೆಗೂ ಹೋಗ್ತಾರೆ. ಹೂವಳ್ಳಿ ಈ ಕಡೆಗೆಲ್ಲ ಎಷ್ಟೇ ಎಷ್ಟೇ ಹೋದ್ರೂ ಸಹ ಟ್ರಾಫಿಕ್ ಇರೋದ್ರಿಂದ ಈ ಕಡೆಗೆ ಯಾರೂ ರಸ್ತೆ ಅನ್ನೋದನ್ನು ಗಮನಕ್ಕೆ ತಂದ್ಕೊಳ್ತಾ ಇಲ್ಲ. ಸುಮಾರು ಜನ ಇಲ್ಲಿ ಹೋಗೋ ಹೊತ್ತು, ರಾತ್ರಿ ಹೊತ್ತು ಪಾಪ ಮುದುಕರು ಇನ್ನೊಬ್ಬರ ಗಾಡಿಯಲ್ಲೋ ಸೈಕಲಲ್ಲೋ ಬಂದರೆ ಸುಮಾರು ಜನ ಈ ಕಡೆಗೆ ಹಳ್ಳ ಹಿಂದೆ, ನನ್ನ ಹಿಂದೆ ಸುಮಾರು ಬೇಕಾದಷ್ಟು ಹಳ್ಳಗಳಿವೆ. ರಾತ್ರಿ ಹೊತ್ತು ನೀರು ನಿಂತ್ಕೊಳ್ತವೆ. ಮಳೆಗಾಲ ಬಂದರೆ ಅಂತೂ ಓಡಾಡೋಕ್ಕೆ ಆಗಲ್ಲ ಇಲ್ಲಿ.
ಬಿದ್ದಿರೋದು ಇರ್ತಿರೋದು
ಈ ಥರ ಒಂದು ಪರಿಸ್ಥಿತಿ ಈ ಒಂದು ಗ್ರಾಮದಲ್ಲಿದೆ. ಇದನ್ನು ದಯವಿಟ್ಟು ಯಾರಾದರೂ ಇದನ್ನು ಗಮನ ಹರಿಸಿ ಈ ಕಾಮಗಾರಿಯನ್ನು ನಡೆಸ್ಕೊಡ್ಬೇಕು.
PW.
ಇಲ್ಲ ಅಂದರೆ ಇನ್ನೊಂದು ಸತಿಗೆ ಗ್ರಾಮ ಪಂಚಾಯತಿ ಆಗಲಿ ಇಲ್ವಾ ಅಥವಾ ಇನ್ನು ಯಾವುದೇ ಚುನಾವಣೆ ಬಂದ್ರೂ ಸಹ ನಾವು ಚುನಾವಣಾ ಬಹಿಷ್ಕಾರವನ್ನು ಹಾಕಿ ಗ್ರಾಮದಿಂದ ಗ್ರಾಮಕ್ಕೆ ಯಾರನ್ನೂ ಯಾವುದೇ ರಾಜಕಾರಣಿಯನ್ನು ಬರ್ಸಲ್ಲ ನಾವು, ಇದಂತೂ ಖಂಡಿತ.